ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಬಂದಿದ್ದೀವಿ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕುರಿ ಮತ್ತು ಮೇಕೆ ಸಂತೆಗೆ. ಸೊ ಕುರಿ ಮೇಕೆ ಸಂತೆಯಲ್ಲಿ ಭರ್ಜರಿಯಾಗಿ ನಡೀತಿದೆ. ಬನ್ನಿ, ಒಳಗಡೆ ವ್ಯಾಪಾರ ಹೇಗಿದೆ ತಿಳ್ಕೊಳ್ಳೋಣ. ಅಣ್ಣ, ಏನು ಹೇಳ್ತಿದ್ದೀರಾ ಅಣ್ಣ ಮರಿಗೆ?
ಅಣ್ಣ, ನಾವು 35,000 ಹೇಳ್ತಾ ಇದೀವಿ ಅಣ್ಣ.
35.
ಹಾಂ.
ಏನು ತೂಗ್ತವೆ ಎರಡರಿಂದ?
ಅಣ್ಣ, ಎರಡರಿಂದ ಅಣ್ಣ ಏನೋ ಒಂದು ಅಂದಾಜು ಒಂದು 40 ಕೆಜಿ ಬರ್ಬೋದು ಅಣ್ಣ.
ಏನು ಬಿಡ್ತೀರಾ ಫೈನಲ್ ಆದರೆ?
ಫೈನಲ್ ಅಣ್ಣ, 30,000 ಮೇಲೆ ಅಣ್ಣ.
ಯಜಮಾನ್ರೆ ನಮಸ್ಕಾರ.
ಹಾಂ, ಹೇಳಿ ನೋಡ್ರ.
ಯಾವ ಊರು?
ಕೆ ಮನ್ನಳ್ಳಿ.
ಏ ಮನ್ನಳ್ಳಿ. ಏನು ಹೇಳ್ತಿದ್ದೀರಾ ಮೂರಕ್ಕೆ?
ಮೂರಕ್ಕೆ 65,000 ಹೇಳ್ತಾನೆ.
65,000. ಏನು ತೂಗ್ತವೆ ಮರಿಗಳು?
ಹಾಂ.
ಏನು ತೂಗ್ತವೆ?
ತೂಕ 18-19 ಕೆಜಿ ಇಲ್ಲವೆ.
18-19 ಕೆಜಿ.
ಹಾಂ.
ಏನು ಬಿಡ್ತೀರಾ ಫೈನಲಿ?
ಫೈನಲು 12.5ರಲ್ಲಿ ಬಿಡ್ತೀವಿ.
12.5. ಅಯ್ಯ, ಮರಿಗೆ ಹೇಳ್ತಾರದವರು.
ಇವ್ರ ನಾಟಿ ಇವತ್ತ ಬೇರೆ ರೈಟು ಸೂಟ ಇಕ್ಲಕರ್ರಿ. 1.30 ಹೇಳ್ತೀರಿ ಇಲ್ಲಿ ಮನೆ ತಾವು.
ನಮಸ್ಕಾರ ಯಜಮಾನ್ರೆ, ನಮಸ್ಕಾರ.
ಹಾಂ, ನಮಸ್ಕಾರ.
ಯಾವ ಊರು?
ಇಲ್ಲಿ ಕೆರೆ ತಂಡೂರು.
ಕೆರ್ಕೊಂಡ್ಲೆ.
ಹಾಂ, ಇದೆ ದೇಸಳ್ಳಿ, ದೇಸಳ್ಳಿ.
ಹಾಂ, ಕೇಸರಳ್ಳಿ.
ಹಾಂ, ದೇಸಳ್ಳಿ.
ಬೇಸರಳ್ಳಿ.
ದೇಸಳ್ಳಿ ಪಾಂಡವ ಪಕ್ಕ.
ಹಾಂ, ದೇಸರಳ್ಳಿ ಪಾಂಡವ ಪಕ್ಕ. ಏನು ಹೇಳ್ತಿದ್ದೀರಾ ಮರಿಗಳಿಗೆ?
ಇವು 1.20 ಹೇಳ್ತೇನೆ ಸರ್.
1.20 ಮೂರಕ್ಕೆ.
ಮೂರಕ್ಕೆ.
ಏನು ತೂಗ್ತವೆ ಒಂದೊಂದು ಅವರೇಜು?
ಅವರೇಜು ಸಾರ ಸರಿ 1.30ವೆ.
ಸರಾಸರಿ 300?
1.30.
1.30.
ಹಾಂ.
ಅಲ್ಲ, ಏನು ಬಿಡ್ತೀರಾ ಫೈನಲ್? ಏನು ಬಂದ್ರೆ ಬಿಡ್ತೀರಾ?
ಸರ್, ಒಂದು ಬಂದು ಬಿಡ್ತೀವಿ ಸರ್.
ಹಾಂ, ಒಂದಕ್ಕೆ ಬಿಡ್ತೀರಾ?
ಒಂದಕ್ಕೆ. ಒಂದಕ್ಕೆ ಬಿಡ್ತೀವಿ.
ಅಣ್ಣ ನಮಸ್ಕಾರ.
ಹೇಳಣ್ಣ.
ಹಾಂ, ಎಷ್ಟು ಮರಿ ಹಾಕೊಂಬಂದಿದ್ದೀರಾ?
ನಮ್ಮ ಒಂದು 15 ಇದಾವೆ.
15 ಮರಿ. ಮತ್ತೆ ಯಾವ್ದಾರ ಅದು ಇನ್ನೂ ಆಗಿಲ್ವಾ?
ಇಲ್ಲ, ಇನ್ನೂ ಆಗಿಲ್ಲ.
ಇನ್ನೂ ಯಾವುದೂ ಆಗಿಲ್ಲ. ಏನೇನು ಬರ್ತವೆ ಎಲ್ಲ ತೂಕ?
ತೂಕ 20 ಕೆಜಿ, 25 ಕೆಜಿ.
20-25 ಕೆಜಿ ಬರ್ತವೆ. ಏನು ಹೇಳ್ತೀರಾ ಎಲ್ಲ ಒಂದೊಂದಕ್ಕೆ ಅವರೇಜು ಸರಾಸರಿ?
ಅವರೇಜು 14.5, 15.5.
14.5, 15 ತೂಕ ರೀ.
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಏನಾರು ಹೆಚ್ಚು ಕಮ್ಮಿ ಆದರೆ ಮಾಡಿಕೊಡ್ತೀರಾ? ಹಿಂಗೆ ಯಾರಿಗಾರ ಬೇಕಂದ್ರೆ ನಂಬರ್ ಹೇಳಿ ಅಣ್ಣ ಹಂಗೆ.
9731353034.
ಏನು ಹೇಳ್ತೀರಾ ಮರಿ ಇದು?
ಅಣ್ಣ, 18,000 ಹೇಳ್ತಾವೆ.
18,000. ಏನು ತೂಗ್ತದೆ?
ಏನ್ ತೂಗ್ತದ ನೋಡ್ರಿ ನೀವೇ.
ನೀನು ಹೇಳ್ಬೇಕು. ಹಾಂ,
ಬರ್ತದ ಒಂದು 20 ಕೆಜಿ, 23 ಕೆಜಿ ಗಂಟಲು.
23 ಕೆಜಿ ಬರ್ತದೆ. ಏನು ಬಿಡ್ತೀರಾ ಫೈನಲ್ ಬಂದರೆ?
ಫೈನಲ್ ಒಂದು 16,000 ಗಂಟು ಬಿಡ್ತೀವಿ.
16,000.
15-16 ಸಾವಿರ.
ಟಿವಿಲೆಲ್ಲ ಬರ್ತಾ ಇರೋದು ಈಗ ನೀನು ಅದಕ್ಕೆ ಮಾತಾಡುವ. ಅರ್ಥ ಮಾಡ್ಕೋ. ಏ ಅಲ್ಲೇ ಬರೋದೆ.
ಅಣ್ಣ ಯಾವೂರು? ಹಾಂ, ಮಡಿಕೇರಿ, ಮಣಿಕೇನಹಳ್ಳಿ. ಏನು ಹೇಳ್ತಿದ್ಯಾ ಮರಿಗಳಿಗೆ? ಹಾಂ, 15. ಯಾವ ಇದಕ್ಕಾ? ಏನು ತೂಗ್ತದ ಇದು? ಹಾಂ, ಕಬ್ಬಾಗಾಯ್ತಾ? ಮರ ನಮಸ್ಕಾರ.
ಹೇಳಿ.
ಯಾವೂರು?
ನಾವು ತಿರುಮಲಾಪುರ.
ತಾಮರಪುರ. ಏನು ಹೇಳ್ತಿದ್ದೀರಾ ಮರಿಗಳು?
ನೀವು 7.5 ಹೇಳ್ತೀವಿ.
ಆ 7.5.
7.5.
ಎಂಥವು ಇವೆಲ್ಲ? ಹೆಣ್ಮರಿನ ಮ್ಯಾಕಿರ್ನ ಇದು ವಾತನ?
ಗಂಡು ಗಂಡು.
ಎಲ್ಲ ವಾತ್ ಮರಿಗಳು. ಏನಾದರೂ ಬಿಡ್ತೀರಾ ಫೈನಲ್ಲು?
ಬೇಡ ಬೇಡವಾ? ಬೇಡ ನೋಡೋಣ. ಆದರೆ ಕೊಡೋಣ, 16.5 ಕೊಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಯಾವ ಊರು ಸರ್?
ನಾವು ಚತ್ರನಹಳ್ಳಿ ಅಂತ.
ಚತ್ರನಹಳ್ಳಿ.
ಹಾಂ,
ಯಾವ ಮರಿ ಸರ್ ಇವೆಲ್ಲ?
ಇವೆಲ್ಲ ಕಿರ್ಗಾಲ್ ಬಂಡೂರು ಮರಿಗಳಣ್ಣ.
ಕಿರ್ಗಾವಲು ಬಂಡೂರುನಾ?
ಹಾಂ,
ಏನು ಹೇಳ್ತಿದ್ದೀರಾ ಸರ್ ಇವಕ್ಕೆ?
3,45,000 ಹೇಳ್ತಾರಣ್ಣ.
3ಕ್ಕೆ 45,000.
ಹಾಂ,
ಎಷ್ಟು ತಿಂಗಳು ಮರಿ ಅಣ್ಣ ಇವು?
ಇವೆಲ್ಲ 6 ತಿಂಗಳು 5 ತಿಂಗಳು ಮರಿ ಅಣ್ಣ.
6 ತಿಂಗಳು 5 ತಿಂಗಳು ಮರಿ. ಇವೆಲ್ಲ ಇದೆಲ್ಲ ಯಾವ?
ಇವೆಲ್ಲ ನಾಟಿ ಮರಿ ಅಣ್ಣ, ನಾಟಿ ಕೆಂಗುರಿ ಮರಿಗಳು.
ಎಲ್ಲ ನಾಟಿ ಮರಿ, ನಾಟಿ ಕೆಂಗುರಿ.
ಹಾಂ,
ಅಲ್ಲ ಏನು ವಾತ ಏನು ಟಗ್ರ ಏನು ಇವು?
ಎಲ್ಲ ಟಗರು ಮರಿನಣ್ಣ, ಗಂಡು ಮರಿನ.
ಎಲ್ಲ ಟಗ್ರು ಸಾಕಕ್ಕೆ.
ಹಾಂ, ಸಾಕ ಮರಿನ.
ಎಷ್ಟು ತಿಂಗಳು ಮರಿ ಅಣ್ಣ ಇವೆಲ್ಲ?
ಇವೆಲ್ಲ 3 ತಿಂಗಳು ಮರಿಣ.
3 ತಿಂಗಳು ಮರಿ. ಈಗ ಯಾರಿಗಾರ ಜಾಸ್ತಿ ಫಾರಂ ಗಿರಂ ಮಾಡೋರಿಗೆ ಮರಿ ಗಿರಿ ಬೇಕಂದ್ರೆ ಸಪ್ಲೈ ಮಾಡ್ತೀರಾ?
ಎನಿ ಟೈಮ್ ಇರ್ತಾವಣ್ಣ ನಮ್ಮ ಹತ್ರ, ಯಾವಾಗಲಾದ್ರೂ ತಗೊಬರ್ರಿ, ಫೋನ್ ಮಾಡಲಿ.
ಎನಿ ಟೈಮ್ ಸಿಗುತ್ತೆ. ಯಾರನ್ನ ಕೇಳಿದ್ರೆ ಹಿಂಗೆ ಅವ್ರಿಗೆ ತಗೊಂಡೋಗಿ ಕೊಡ್ತೀರಾ ಸರ್? ಸಪ್ಲೈ ಮಾಡ್ತೀರಾ ಫಾರಮ್ಗೆ?
ಡೆಲಿವರಿ ಇಲ್ಲ ಅಣ್ಣ, ಮರಿ ನೋಡಲಿ ತಗೋ ಹೋಗ್ಲಿ.
ಹಾಂ, ಮರಿ ನೋಡಿ ತಗೊಂಡು ಹೋಗ್ಬೇಕು.
ಹಾಂ, ಅಷ್ಟೆ.
ಆಯ್ತು ಅಣ್ಣ, ನಂಬರ್ ಹೇಳೋಣ ಯಾರಿಗಾರ ಬೇಕು ಅಂದರೆ.
ಹಾಂ, 6360507679.
65,000 ಹೇಳ್ತೀನಿ.
ಏನು ಬಿಟ್ಟಣ್ಣ ಫೈನಲು?
55,000 ಬಂದರೆ ಕೊಡ್ತೀವಿ ಅಣ್ಣ.
ಎರಡು ಮರಿ 28,000. ಆ ಮರಿ ಸಣ್ಣ ಕೇಳ್ತಾರ 15,000ಕ್ಕೆ. ನೀವೊಂಥರ ತಮಾಷೆ ಆಡ್ತೀರಿ. ಅಲ್ಲಿ ಆಡ್ ಕೈ ಬಿಟ್ಬಿಟ್ಟು ನನ್ ಭಯ. ನೀನ್ ಯಾಕೆ ಇಷ್ಟೊಂದು ಯಾಕೋ ಬಾಳ ಲೇಟ್ ಮಾಡ್ತಿದ್ದೀನಿ? ಬಂದಿಲ್ಲ ಅಣ್ಣ, ನೀವು ಬಂದಿರೋದಕ್ಕೆ 14,000 ಕೇಳಿರೋದು. 14,000 ಇಲ್ಲ ಬಿಡಿ, 14,000 ಬೇಡ ಅಂದ್ರೆ ಅಣ್ಣ. ಅದು 15 ಮರಿನ ಕೊಡ, ಇಲ್ಲ ಬಿಡಿ, ಅಣ್ಣ, ಬೇಜಾರ್ ಮಾಡ್ಕೊಬೇಡಿ, ಇಲ್ಲ ಬಿಡಿ.
ಅಣ್ಣ ನಮಸ್ಕಾರ.
ಅಣ್ಣ ನಮಸ್ತೆ ಅಣ್ಣ.
ಯಾವ ಊರು?
ತಿರುಮಲಾಪುರ.
ತಿರುಮಲಾಪುರ.
ಅಣ್ಣ.
ಎಷ್ಟು ಹಾಕೊಂಬಂದಿರಣ್ಣ ಮೇಕೆ?
ಒಂದು 20 ಹಾಕ ಬಂದಿದೆ ಅಣ್ಣ.
20. ಎಷ್ಟಾವೀಗ?
ಒಂದು 4 ಅವ.
ಇನ್ನು 4 ಉಳ್ಕೊಂಡವೆ.
ಅಣ್ಣ.
ಏನು ಹೇಳ್ತೀರಣ್ಣ ಎಲ್ಲ?
ಎಲ್ಲ 10.5 12,000 ಅಣ್ಣ.
10.5 12,000. ಏನು ತೂಕತ್ತವೆಲ್ಲ?
20-22 kg ಅಣ್ಣ.
20-25 kg. ಏನು ಬಿಡ್ತೀರಾ ಫೈನಲ್ ಬಂದರೆ?
ಅದೇ 10,000 10.5 ಅಣ್ಣ ಫೈನಲ್.
10,500. ಯಾವ ಸಂತೆ ಹೋಗ್ತೀರಾ ನೀವು?
ಪ್ರತಿದಿನ ಅಣ್ಣ ಸಂತೆ.
ಪ್ರತಿದಿನ ಯಾವ ಸಂತೆ?
ಗುರುವಾರ ಪಾಂಡವಪುರ, ಶುಕ್ರವಾರ ನಂಜನಗೂಡು, ಶನಿವಾರ ಭೋಗಾದಿ, ಭಾನುವಾರ KRS, ಸೋಮವಾರ ತೆಂಡೆಕೆರೆ, ಮಂಗಳವಾರ ಬಾಳ್ಗೋಳ.
ಹಾಂ, ಪ್ರತಿ ಸಂತೆನೂ ಮಾರ್ತೀರಾ ಅಂದ್ನಿ.
ಹಾಂ, ಪ್ರತಿ ಸಂತೆಲೂ ಅಣ್ಣ.
ಹಿಂಗೆ ಯಾರ ನಾವು ಇನ್ ಕೇಸ್ ಮರಿಗಳು ಬೇಕು ಅಂದರೆ ನಂಬರ್ ಹೇಳೋಣ.
7337788228 ಅಣ್ಣ.
Thanks ಅಣ್ಣ.
ಊರು ಬಂದರು ಸಿಗ್ತಾವಣ್ಣ ಮರಿ.
ಹಾಂ ಸರಿ ಅಣ್ಣ.
ಹಾಂ.
ನೀನೇ ತೋರಿಸ್ತದೆ.
ಇಲ್ಲ ಬಿಡೋಣ, ಇಲ್ಲ ಆಯ್ತು, ನಿಂಗೆ ಯಾಕೆ ಕೊಡಪ್ಪ ಸುಮ್ಮನೆ. ಇಲ್ಲ ಕಣ, ಬಂದಿಲ್ಲ ನಾನು. ಇಲ್ಲ ಕಣ, ಬಂದಿಲ್ಲ ಕದ ಸುಮ್ಮನೆ ನಾಳೆ ತೆಗ್ದು ನಾನು ಕುಯ್ತೀನಿ. ಇಲ್ಲ ಬಿಡೋಣ, ಬಂದಿಲ್ಲ, ನಾಳೆ ಕೊಟ್ಟಿದ್ದು ಬಂದಿಲ್ಲ. ಯಾಕೆ ಯಾಕೆ ಹಾಕಿಲ್ಲ, ಯಾಕೆ ಹಾಕಿಲ್ಲ ಅಂತ ಹೇಳು. ಬಾ, ನನ್ಗೆ ನಾನು ಗಂಟು ಮಾಡಿಲ್ಲ ಅಂತ ಕೇಳೋದ. ಯಾಕೆ ಹಾಕಿಲ್ಲ ಅಂತ ಹೇಳ್ತೀನಿ. 700 ರೂಪಾಯಿ 500 ರೂಪಾಯಿ ಕೊಟ್ಟ ಮಟನು. ಓ ಮತ್ತೆ ಬಂದಿಲ್ಲ, ನಾಳೆ ಕೊಟ್ಬಿಡುವ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನು ಹೇಳ್ತಿದ್ದೀರಾ ರೇಟ್ ಇವಕ್ಕೆ?
ಎಷ್ಟಕ್ಕ?
ಈ ಮೂರಕ್ಕೆ
ಮೂರಕ್ಕೂ 48 ಹೇಳ್ತಾವನಿ.
48.
ಹಾಂ,
ಏನು ಬರ್ತಾವೆಲ್ಲ ಲೆಕ್ಕ ತೂಕ?
ತೂಕ ಏನು ಲೆಕ್ಕ ಬರ್ತವೆ ಅಂದರೆ ಎಲ್ಲ 700 ರೂಪಾಯಿ ಕೆಜಿ.
ಹಾಂ, 700 ಲೆಕ್ಕದಲ್ಲಿ ಹೇಳ್ತಿದ್ದೀರಾ. ಏನು ಬಿಡ್ತೀರಾ ಫೈನಲ್ಲು?
ಹಾಂ, ಅದೇ 48ರಲ್ಲಿ ಏನು 1,000 ಬಿಡ್ಬೋದು ಅಷ್ಟೇ.
ಫೈನಲ್ ಏನು ಬಿಡ್ತೀರಾ ಮೂರಕ್ಕೆ? ಓ ಹಂಗೆ.
10,000 ಕೊಡೋ ಒಂದೆ.
ಅಣ್ಣ ನಮಸ್ಕಾರ.
ಹೇಳಣ್ಣ.
ಯಾವ ಊರು?
ಇರ್ಲಾಪುರ.
ಯಲ್ಲಾಪುರ.
ಹಾಂ, ಒಂದು 13 ಹಾಕೊಂಬಂದಿನಿ.
ಎಷ್ಟು ಮರಿ ಹಾಕೊಂಬಂದಿದ್ದೀರಾ? 13 ಹಾಕೊಂಬಂದು ಯಾವ ಹೋಗಿಲ್ಲ ಇನ್ನ?
ಇನ್ನೂ ಯಾವ ಇಲ್ಲ ಅಣ್ಣ, ಕೇಳ್ತಾವ್ರೆ.
ಯಾವಿಲ್ಲ. ಏನು ಹೇಳ್ತೀರಲ್ಲ ವ್ಯಾಪಾರ?
ಒಂದಕ್ಕೆ 13,000 ಹೇಳ್ತೀನಿ.
13,000.
ಹಾಂ, 15 16 ಕೆಜಿ ಇಲ್ಲವೆ.
ಏನು ತೂಗ್ತಾವೆಲ್ಲ ಮರಿಗಳು? 15 16. ಏನು ಹೆಚ್ಚು ಕಮ್ಮಿ ಎಷ್ಟು ಕೊಡ್ತೀರಾ ಲಾಸ್ಟು?
ಲಾಸ್ಟ್ ಒಂದು 10 10.5.
10 10.5.
ಹ್ಞೂ, ಏನು 9.5 10 10.5 ಅಂದೆ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರು?
ಬುಗನ್ಗೆರೆ.
ತೂಬಿನಕೆರೆ.
ಹಾಂ,
ಎಷ್ಟು ಏನು ವಾತನ ಹೆಣ್ಮರ ನೀವು?
ವಾತ.
ವಾತ. ಏನು ಹೇಳ್ತಿದ್ರಣ್ಣ?
45 ಹೇಳ್ತಾನೆ.
45 ಜೊತೆ.
ಹಾಂ ಹಾಂ,
ಏನು ತೂಗ್ತಾವಣ್ಣ ಎರಡರಿಂದ?
ಒಂದು 50 ಅವೆ.
ಹಾಂ, 50 ತೂಗ್ತವೆ.
50. ಹ್ಞೂ.
ಏನು ಬಿಡ್ತೀರಾ ಫೈನಲ್ ಆದ್ರೆ?
ಹಾಂ,
ಫೈನಲ್ ಏನು ಬಿಡ್ತೀರಾ? ಫೈನಲ್ ಏನು ಬಿಡ್ತೀರಣ್ಣ?
ಫೈನಲ್ 35.
35 ಬಿಡ್ತೀರಾ?
ಹ್ಞೂ, ಬ್ಲಾಗ್. ಹೌದು, ಹಾಂ.